ಶುಭೋದಯ, ಶೃಂಗೇರಿ ಸುದ್ದಿಗೆ ಸ್ವಾಗತ. ಓದುತ್ತಿರುವವರು ವೀಣಾ ಆತ್ಮರಾಮ್. ಶ್ರೀ ಕ್ರೋಧಿನಾಮ ಸಂವತ್ಸರ, ದಕ್ಷಿಣಾಯನ, ಶರದೃತು, ಆಶ್ವಯುಜ ಮಾಸ, ಶುಕ್ಲಪಕ್ಷ, ಚೌತಿ, ವಿಶಾಖ ನಕ್ಷತ್ರ, ಆರು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಭಾನುವಾರ. ಇಂದು ಶ್ರೀ ಶಾರದೆಗೆ ಮಯೂರ ವಾಹನ ಅಲಂಕಾರ. ಜಗದ್ಗುರುವಾಣಿ. ಪ್ರತಿಯೊಬ್ಬರಲ್ಲಿಯೂ ಶಾಂತಿ, ತೃಪ್ತಿ ಮತ್ತು ಆನಂದವು ನೆಲೆಸಿದೆ. ಗುರುವಿನಿಂದ ಮಾತ್ರವೇ ಈ ನಿಧಿಯನ್ನು ತೆರೆದುಕೊಡಲು ಸಾಧ್ಯ. ಮುಖ್ಯಾಂಶಗಳು. ಶ್ರೀ ಶಾರದಾಂಬೆಗೆ ವೃಷಭ ವಾಹನ ಅಲಂಕಾರ. ಸುದ್ದಿಯ ವಿವರ. ಶ್ರೀ ಶಾರದಾ ಪೀಠದಲ್ಲಿ ನಡೆಯುತ್ತಿರುವ ಶರನ್ನವರಾತ್ರಿ ಉತ್ಸವದ ಮೂರನೇ ದಿನವಾದ ಶನಿವಾರ ಶ್ರೀ ಶಾರದಾಂಬೆಗೆ ವೃಷಭವಾಹನ ಅಲಂಕಾರ ಮಾಡಲಾಗಿತ್ತು. ನವರಾತ್ರಿ ಸಂಭ್ರಮಕ್ಕೆ ಮಧ್ಯಾಹ್ನ ಮತ್ತು ಸಂಜೆ ಸುರಿದ ಮಳೆ ಅಡ್ಡಿಯಾಗಿದ್ದು ಭಕ್ತಾದಿಗಳು ಪರದಾಡಿದರು. ಬೀದಿ ಬದಿ ವ್ಯಾಪಾರಿಗಳು ಮಳೆಯಿಂದ ತೊಂದರೆಗೆ ಒಳಗಾದರು. ದೇವಿ ಶಾರದೆಯ ಕೈಯಲ್ಲಿ ತ್ರಿಶೂಲ ಧರಿಸಿ ಚಂದ್ರರೇಖಾ ವಿಭೂಷಿತಳಾಗಿ ವೃಷಭವಾಹನಾರೂಢಳಾಗಿ ಮಾಹೇಶ್ವರಿಯಾಗಿ ಭಕ್ತರನ್ನು ಅನುಗ್ರಹಿಸಿದಳು. ಶ್ರೀಮಠದಲ್ಲಿ ಪ್ರತಿದಿನವೂ ಭಕ್ತಾದಿಗಳಿಗೆ ಮಧ್ಯಾಹ್ನ ಮತ್ತು ಸಂಜೆ ಊಟದ ವ್ಯವಸ್ಥೆ ಮಾಡಲಾಗಿದ್ದು, ಸ್ವಯಂ ಸೇವಕರು ಪ್ರತಿದಿನವೂ ಭೋಜನ ವ್ಯವಸ್ಥೆಯಲ್ಲಿ ಸಹಕರಿಸುತ್ತಿದ್ದಾರೆ. ಶ್ರೀಮಠದ ಮುಖ್ಯ ಅಡುಗೆ ನಿರ್ವಾಹಕ ನಾಗರಾಜ ಭಟ್ ನೇತೃತ್ವದಲ್ಲಿ ಅಡುಗೆ ಸಿದ್ಧಪಡಿಸಲಾಗುತ್ತಿದೆ. ಸಂಜೆ ನಡೆದ ಬೀದಿ ಉತ್ಸವದಲ್ಲಿ ಕೂತಗೋಡು ಗ್ರಾಮ ಪಂಚಾಯಿತಿ ಹಾಗೂ ವಿವಿಧ ಸಂಘ ಸಂಸ್ಥೆಯ ಭಕ್ತಾದಿಗಳು ಪಾಲ್ಗೊಂಡರು. ಬೀದಿ ಉತ್ಸವಕ್ಕೆ ಶ್ರೀಮಠದ ಎದುರು ಜಗದ್ಗುರು ಶ್ರೀ ವಿಧುಶೇಖರ ಭಾರತಿ ಸ್ವಾಮೀಜಿಗಳು ಪೂಜೆ ಸಲ್ಲಿಸುವುದರ ಮೂಲಕ ಚಾಲನೆ ನೀಡಿದರು. ಉತ್ಸವದಲ್ಲಿ ಆನೆ, ಅಶ್ವ, ವಾದ್ಯಮೇಳ ಹಾಗೂ ಭಜನಾ ತಂಡವಿತ್ತು. ರಾಜಬೀದಿಯಲ್ಲಿ ಸಾಗಿದ ಉತ್ಸವ ಪಟ್ಟಣದ ಪ್ರವೇಶ ದ್ವಾರದವರೆಗೂ ತೆರಳಿತು. ಉತ್ಸವ ಸಾಗುವ ದಾರಿಯಲ್ಲಿ ರಂಗೋಲಿ ಹಾಕಲಾಗಿತ್ತು. ದೇವಿಗೆ ಭಕ್ತಾದಿಗಳು ಆರತಿ ಸಲ್ಲಿಸಿದರು. ಸಾಂಸ್ಕೃತಿಕ ಕಾರ್ಯಕ್ರಮದ ಅಂಗವಾಗಿ ಚೆನ್ನೈನ ವಿದ್ವಾನ್ ರಾಮನಾಥನ್ ಭಾಗವತ್ ಮತ್ತು ವೃಂದದವರಿಂದ ಹಾಡುಗಾರಿಕೆ ನಡೆಯಿತು. ಇದಕ್ಕೂ ಮೊದಲು ಪ್ರವಚನ ಮಂದಿರದಲ್ಲಿ ಉಭಯ ಜಗದ್ಗುರುಗಳ ಸಾನ್ನಿಧ್ಯದಲ್ಲಿ ಅಮ್ಮನವರಿಗೆ ಉಯ್ಯಾಲೆ ಉತ್ಸವ ನಡೆಯಿತು. ರಾತ್ರಿ ಶ್ರೀಮಠದ ಒಳ ಪ್ರಾಂಗಣದಲ್ಲಿ ನಡೆದ ದರ್ಬಾರ್ನಲ್ಲಿ ಶ್ರೀ ವಿಧುಶೇಖರ ಭಾರತಿ ಸ್ವಾಮೀಜಿಗಳು ರಾಜಪೋಷಾಕು ಧರಿಸಿ ದೇವಿಯ ಸನ್ನಿಧಿಯಲ್ಲಿ ದರ್ಬಾರ್ ನಡೆಸಿದರು. ಈ ಸಂದರ್ಭದಲ್ಲಿ ಚತುರ್ವೇದ ಪಾರಾಯಣ, ಅಷ್ಟಾವಧಾನ ಸೇವೆ ನಡೆಯಿತು. ಭಾನುವಾರದ ಕಾರ್ಯಕ್ರಮ. ಶ್ರೀ ಶಾರದಾಂಬೆಗೆ ಮಯೂರ ವಾಹನಾಲಂಕಾರ, ಉಭಯ ಜಗದ್ಗುರುಗಳಿಂದ ಶ್ರೀ ಶಾರದಾಂಬೆಗೆ ವಿಶೇಷ ಪೂಜೆ, ರಾತ್ರಿ ಜಗದ್ಗುರುಗಳ ದರ್ಬಾರ್, ದಿಂಡಿ ದೀಪಾರಾಧನೆ, ಬೀದಿ ಉತ್ಸವ, ಅಷ್ಟಾವಧಾನ ಸೇವೆ, ಮಹಾಮಂಗಳಾರತಿ. ಸಂಜೆ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಸಿಕ್ಕಿಲ್ ಮಾಲಾ ಚಂದ್ರಶೇಖರ್ ಮತ್ತು ವೃಂದದವರಿಂದ ಕೊಳಲುವಾದನ. ಇಂದಿನ ಕಾರ್ಯಕ್ರಮ. ಶಂಕರಗಿರಿ ಸಮೀಪ ಬೆಟ್ಟದ ಶ್ರೀ ಮಾರಿಕಾಂಬಾ ದೇವಸ್ಥಾನದಲ್ಲಿ ನವರಾತ್ರಿ ಅಂಗವಾಗಿ ಬೆಳಗ್ಗೆ ಒಂಬತ್ತಕ್ಕೆ ವಿಶೇಷ ಪೂಜೆ, ಪಂಚಾಮೃತ ಅಭಿಷೇಕ, ಪುಷ್ಪ ಪೂಜೆ, ಮಹಾಮಂಗಳಾರತಿ. ಸಂಜೆ ಅಂಬಲಮನೆ ಸುಬ್ರಹ್ಮಣ್ಯ ಭಟ್, ಚಂದ್ರಶೇಖರ್ ಮೆಣಸೆ, ಸಂತೋಷ್ ಕೂತಗೋಡು ಮತ್ತು ತಂಡದಿಂದ ಭಜನೆ. ಸ್ಥಳ ಬೆಟ್ಟದ ಶ್ರೀ ಮಾರಿಕಾಂಬಾ ದೇವಸ್ಥಾನ. ಸಮಯ ಸಂಜೆ ಏಳು.
ಜಾಹೀರಾತು. ಮಣಿಪಾಲದ ರಾಘವೇಂದ್ರ ಎಲಿವೇಟರ್ಸ್ಗೆ ಪಿಯುಸಿ ಅಥವಾ ಐಟಿಐ ಕಲಿತಿರುವ ಪುರುಷ ಅಭ್ಯರ್ಥಿಗಳು ಬೇಕಾಗಿದ್ದಾರೆ. ವಸತಿ ಸಹಿತ ಉತ್ತಮ ವೇತನ ಹಾಗೂ ವಿಮಾ ಸೌಲಭ್ಯವಿದೆ. ಸಂಪರ್ಕಿಸಿ nine double eight zero five six seven zero eight six. Hotel Advait ಲ್ಯಾನ್ಸರ್ಗೆ watchman ಬೇಕಾಗಿದ್ದಾರೆ. ಸಂಪರ್ಕಿಸಿ nine double four nine zero eight three four double eight. ಸುದ್ದಿ ಸಂಪಾದಕ ಕೆಎಲ್ ಗೋಪಾಲಕೃಷ್ಣ, ಸಹಕಾರ ಕೆವಿ ರಮೇಶ್, ತಾಂತ್ರಿಕ ಸಹಕಾರ ಮಿಥುನ್ ಗುಡ್ಡೆತೋಟ ಮತ್ತು ಸೌಮ್ಯ ವಿಜಯಕುಮಾರ್. ಜಾಹೀರಾತು ಹಾಗೂ ಪ್ರತಿಕ್ರಿಯೆ ನೀಡುವವರು ಶೃಂಗೇರಿ ಸುದ್ದಿ ಕೇಳಲು ನಿಮ್ಮ ಹೆಸರು, ವಾಟ್ಸ್ಆಪ್ ಸಂಖ್ಯೆಯನ್ನು nine double four double eight four three eight three ಒನ್ಗೆ WhatsApp ಮಾಡಿ. ವಂದನೆಗಳು.